ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಭತ್ತದ ನಾಡಾದಂಥ ಗಂಗಾವತಿ ಬಂದಿದ್ದೀವಿ. ಇದು ಭತ್ತದ ಖನಿಜನೇ ಅಂತ ಕರೀತಾರೆ ಈ ಗಂಗಾವತಿಗೆ. ಈ ಗಂಗಾವತಿಯಲ್ಲಿ ಭತ್ತ ಯಾವ ಥರ ಬೆಳೀತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ತೊಗೊಳ್ಳೋಣ. ಭತ್ತ ಒಂದು ಎಕರೆಗೆ ಎಷ್ಟು ಅವ್ರು ಆದಾಯ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಮ್ಮ ರೈತರಿದ್ದಾರೆ, ಪ್ರಗತಿಪರ ರೈತರು ಅದರ. ಬನ್ನಿ ವೀಕ್ಷಕರೇ, ಅವ್ರನ್ನ ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ ತಮ್ಮ ಹೆಸರು ಸರ್?
ರಾಜೇಶ್.
ರಾಜೇಶ್, ಓಕೆ. ಈ ಭತ್ತದ ಕೃಷಿ ಎಷ್ಟು ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀರಿ ಸರ್?
ನಾನು 2005 ಇಂದ ನಾನು ಓನ್ ಆಗಿ ಮಾಡ್ತಾ ಇದ್ದೆ. ನಮ್ಮಂದ್ರೆ ನಮ್ಮ ಫಾದರ್ ಎಕ್ಸ್ಪರ್ಟ್ ಆದಾಗ್ಲಿಂದ ನಾವು ಮಾಡ್ತಾ ಇದ್ವಿ.
ನೀವು ಮಾಡ್ತಾಯಿದ್ರಿ?
ನಾವು ಮಾಡ್ತಾ ಇದ್ವಿ.
ಓಕೆ. ಈಗ ಭತ್ತ ಏನಂತಂದ್ರೆ ಸರ, ಈಗ ಮಾಡೋ ಉದ್ದೇಶ ಎದಕ್ಕೆ ಮಾಡ್ತಾ ಇದ್ದೀನಿ ಅಂದ್ರೆ ಸರ್, ನಾನು ಈ ಭತ್ತ ಬೆಳೆಯೋರು ಎಲ್ಲರೂ ಶ್ರೀಮಂತರ ಹೆಂಗೆ ರೀ ಸರ ಅಂತ ಅಷ್ಟೇ ರೀ.
ಶ್ರೀಮಂತರು ಇವತ್ತು ನಿಮ್ಗೆ ಏನು ಕಾಣಿಸ್ತಾ ಇದೆ ಅಂತಂದ್ರೆ 2100 ರೂಪಾಯಿ ಒಂದು ಚೀಲಕ್ಕೆ ಭತ್ತ 75 ಕೆಜಿಗೆ ಇದೆ ಅಂತ ಮಾತ್ರ ನಿಮಗೆ ಇವತ್ತು ಗೊತ್ತು.
ಹಾಂ ಹ್ಞೂ ರೀ. ಹಾಂ ಹ್ಞೂ ರೀ. ಹ್ಞೂ ಹಾಂ ಹೌದು ಹೌದು ಹೌದು.
ಆದರೆ ಭಾಳಷ್ಟು ವರ್ಷದಿಂದ ಲಾಸಲ್ಲಿದ್ದಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಹೌದಲ್ಲ ರೀ? ಹಾಂ ಹಾಂ ಹಾಂ.
ಎದಕ್ಕೆ ಅಂತಂದ್ರೆ ಅದಕ್ಕೊಂದು ರೀಸನ್ ಇದೆ.
ಹ್ಞೂ.
ಇವಾಗ ನಮ್ಮ ಭಾಗದಲ್ಲಿ ಮಿನಿಮಮ್ ಸ್ಟಾರ್ಟಿಂಗ್ ಬಂದು 45 ಚೀಲ ಬೆಳೆಯೋರಿದ್ದಾರೆ.
ಹಾಂ ಹ್ಞೂ ರೀ.
45ರಿಂದ 50 ಚೀಲ, 40 ಬೆಳೆಯೋರು ಇದ್ದಾರೆ, 35 ಬೆಳೆಯೋರು ಇದ್ದಾರೆ.
50 ಚೀಲ. ಹಾಂ. ಹ್ಞೂ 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 ಹ್ಞೂ.
ಆದರೆ ಇದರಲ್ಲಿ ನಮಗೆ ಲೇಬರಿಗೆ ನಮಗೆ ನಾವು ಗದ್ದೆಗೆ ಖರ್ಚು ಮಾಡಿದ್ದು ಟೋಟಲ್ ಬಂದು ಪರ್ ಎಕರೆಗೆ ಬಂದು 40,000 ಖರ್ಚು ಬರುತ್ತೆ.
ಹ್ಞೂ ಹ್ಞೂ. ಪರ್ ಎಕರೆಗೆ 40,000 ರೂಪಾಯಿ ಖರ್ಚು.
40,000 ರೂಪಾಯಿ ಖರ್ಚು ಬರುತ್ತೆ.
ಓ.
ಅಂದರೆ ಇದರಲ್ಲೇ ಲೇಬರ್ ಕಾಸ್ಟು, ಗೊಬ್ಬರದ್ದು, ಸ್ಪ್ರೇಯಿಂಗು ಎಲ್ಲದು ಟೋಟಲ್, ಟ್ರ್ಯಾಕ್ಟ್ರು, ಡೀಸೆಲ್ಲು, ಹಾರ್ವೆಸ್ಟಿಂಗು.
ಹಾಂ ಹಾಂ ಹಾಂ. ಓಕೆ. ಹಾಂ ಹ್ಞೂ ರೀ. ಹಾಂ ಹಾಂ.
ಹಾರ್ವೆಸ್ಟಿಂಗ್ ಆದಮೇಲೆ ಮತ್ತೆ ಮಾರ್ಕೆಟಿಗೆ ತಗೊಂಡೋಗಿ ನಾವು ಮಾರಬೇಕು ಅಂತಂದರೆ ಇಷ್ಟೊಂದು ಕಷ್ಟ ಇದೆ.
ಹ್ಞೂ ಹ್ಞೂ. ಎಲ್ಲ ಸೇರಿ ಒಂದು 40,000 ರೂಪಾಯಿ ಖರ್ಚು ಬರ್ತೈತೆ ರೀ.
40,000 ರೂಪಾಯಿ ಖರ್ಚು ಬರುತ್ತೆ ಪರ್ ಎಕರೆಗೆ.
ಹಾಂ ಓಕೆ.
ಅಂದರೆ 45 ಚೀಲಕ್ಕೆ ಅನ್ಕೊಳ್ರಿ.
45 ಚೀಲಕ್ಕೆ ರೀ. ಹಾಂ ಹಾಂ ಹಾಂ.
45 ಚೀಲಕ್ಕೆ ಅಂದರೆ ಈ 2 ವರ್ಷದಿಂದ ಮಾತ್ರ ನಿಮಗೆ 1500 ರೂಪಾಯಿ ಮೇಲ್ಪಟ್ಟಿದೆ ರೇಟ್.
ಹ್ಞೂ ಹ್ಞೂ. ಹಾಂ ಹ್ಞೂ ರೀ.
ಈ 2 ವರ್ಷದ ಕೆಳಗಡೆ 30,000 ರೂಪಾಯಿ ನೀವು ಖರ್ಚಿದ್ರೆ, ಅಂದ್ರೆ ಇವಾಗ 10,000 ರೂಪಾಯಿ ಜಾಸ್ತಿ ಆಯಿತು ಈ 2 ವರ್ಷದಲ್ಲಿ, 2ರಿಂದ 3 ವರ್ಷದ ಒಳಗಡೆ.
ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ. ಹಾಂ ಹ್ಞೂ ರೀ. ಹ್ಞೂ
ಈ 3 ವರ್ಷದ ಕೆಳಗಡೆ ನಮ್ಗೆ ಏನಿದೆ ಅಲ್ಲ, ಆವಾಗ ನಿಮಗೆ 1200 ರೂಪಾಯಿಲಿಂದ 1100 ರೂಪಾಯಿ ಸಾವಿರ ಆ ಚೀಲ ಇದೆ, ಒಂದು ಚೀಲ 75 ಕೆಜಿ.
ಹ್ಞೂ. ಹ್ಞೂ ಹೌದಲ್ಲ ರೀ. ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ನಿಮಗೆ ಎಷ್ಟು ಲಾಟ್ ಆಫ್ ಡಿಫರೆನ್ಸ್ ಇದೆ ಅಂದ್ರೆ ಈ 2 ವರ್ಷದಿಂದ ಮಾತ್ರ ರೈತರಿಗೆ ಉಳಿತಾ ಇದೆ ಇವಾಗ.
ಉಳಿತಾ ಇದೆ ರೀ ಇವಾಗ. ಹಾಂ ಹಾಂ ಹಾಂ.
ಇದಕ್ಕಿನ್ನ 2 ವರ್ಷದ ಕೆಳಗಡೆ ಇರೋರೆಲ್ಲರದು ಏನಪ್ಪಾ ಅಂದ್ರೆ ಲಾಸಲ್ಲೇ. ಲಾಸ್ ಅಂದ್ರೆ ಮೈಯಲ್ಲಿ ಏನು ಬೀಳಲ್ಲ, ಸ್ವಂತ ಗದ್ದೆ ನಮ್ದು, ಸ್ವಂತ ಜಮೀನಿದೆ, ಸ್ವಂತ ಬಂಡವಾಳ ಹಾಕ್ತಿವಿ, ನಮ್ಗೆ ಓಕೆ.
ಲಾಸಲ್ಲೇ. ಹಾಂ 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 ಹಾಂ. ಓಕೆ. ಹಾಂ ಹಾಂ
ಇವಾಗಿರೋ ರೈತರು ಇಲ್ಲಿ ನಮಗೆ 50% ನಾವು ಓನ್ ಆಗಿ ಮಾಡಿದ್ರೆ 50% ಮೆಂಬರ್ಸ್ ಲೀಸಿಂಗ್ ಮಾಡೋರು ಇದ್ದಾರೆ.
ಹಾಂ. ಹೌದಲ್ಲ ರೀ.
ಲೀಸ್ ಅಂದ್ರೆ ಇಲ್ಲಿ ಲೀಸ್ ಯಾವ ತರ ನಡೀತಾ ಇದೆ ಅಂದ್ರೆ ಇಷ್ಟು ಚೀಲ ಅಂತ ಕೊಡ್ಬೇಕು.
ಹಾಂ ಹಾಂ ಹಾಂ. ಹಾಂ, ಹೌದನ್ರಿ?
ಒಂದು ಎಕರೆಗೆ.
ಒಂದು ಎಕರೆಗೆ.
ಒಂದು ಎಕರೆಗೆ ಲಾಸ್ಟ್ 2-3 ಇಯರ್ಸ್ ಬ್ಯಾಕ್ ಎಲ್ಲ 18 ಚೀಲ ಆ ಥರ ಇತ್ತು.
ಹ್ಞೂ ರೀ.
18, 16, 17 ಚೀಲ ಕೊಡ್ತಾರೆ ಒಂದು ಎಕರೆಗೆ.
ಒಂದು ಎಕರೆಗೆ ಹೊಲ್ದ ಓನರ್ಗೆ.
ಹೊಲ್ದ ಓನರ್ಗೆ.
ಹಾಂ ಹಾಂ ಹಾಂ.
ಅಂದ್ರೆ ಅವರಿಗೆ ಅಷ್ಟು ಕೊಟ್ಟ ಮೇಲೆ ಇವ್ರಿಗೆ 45 ಚೀಲ ಬೆಳೆದು ಅವ್ರಿಗೆ 15 ಚೀಲ ಕೊಟ್ಟರು ಕೂಡ 30 ಚೀಲ.
ಹ್ಞೂ. ಹಾಂ, ಮುಂದೆ. ಹ್ಞೂ.
30 ಚೀಲ ಅಂದ್ರೆ ಇಷ್ಟಕ್ಕೆ ಮುಂಚೆ ಎಷ್ಟಿತ್ತು? 1200 ರೂಪಾಯಿ ಇತ್ತು.
ಹ್ಞೂ ರೀ.
1200 ರೂಪಾಯಿಯಲ್ಲಿ 30 ಚೀಲಕ್ಕೆ ಎಷ್ಟಾಯಿತು? 36,000 ಸಮಥಿಂಗ್.
ಹ್ಞೂ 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 ಹ್ಞೂ.
ಅಂದ್ರೆ 30,000 ಬಂಡವಾಳ ಹಾಕಿದ್ರೆ 6 ತಿಂಗಳ ಕಷ್ಟಪಟ್ಟು ಒಂದು ಎಕರೆಯಲ್ಲಿ ಅವ್ನಿಗೆ 5ರಿಂದ 4,000, 5,000 ಮಾತ್ರನೇ ಉಳಿಯೋದು.
ಹ್ಞೂ. ಅಷ್ಟೇ ಒಳ್ಳೆಯದು.
ಅಷ್ಟೇ ಉಳಿಯೋದು.
ಓ ದೇವ್ರೆ! ಹಾಂ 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 ಹಾಂ.
ಅದಕ್ಕಿಂತ ಹೆಚ್ಚಿಗೆ ಏನು ಉಳಿಯಲ್ಲ. ಅಂದ್ರೆ ಅದು ಬೇಸಿಕ್.
ಹಾಂ.
ಯಾರಿಗೂ ಬೇಸಿಕ್ ಬಗ್ಗೆ ಗೊತ್ತಿಲ್ಲ. ಇವತ್ತು ಒಂದು ದಿವಸ ಮಾತ್ರ ಬಜಾರಲ್ಲಿ 2100, 2200 ಇದೆ ಒಂದು ಚೀಲ, ರೈತ ದೊಡ್ಡ ಶ್ರೀಮಂತ, ಲಕ್ಷಾಧಿಕಾರಿ ಅಂತ ಅನ್ನೋದು ಇವತ್ತು.
ಹ್ಞೂ. ಹಾಂ ಹಾಂ, ಇವತ್ತು ರೀ.
ಇಷ್ಟಕ್ಕೆ ಮುಂಚೆ ಬಿಕಾರಿ ಆಗಿದ್ದು ಯಾರು ನೋಡಿಲ್ಲ.
ಹೌದಲ್ರಿ?
ಇಷ್ಟಕ್ಕೆ ಮುಂಚೆ ಬಿಕಾರಿ ಆಗಿದ್ದು ಯಾರು ನೋಡ್ಲಿಲ್ಲ.
ಹಾಂ.
ಇವತ್ತು ಲಾಭದಲ್ಲಿದ್ದನ್ ಮಾತ್ರ, ಲಾಭದಲ್ಲಿದ್ದವ್ರು ಮಾತ್ರ ಕಣ್ಣಿಗೆ ಕಾಣಿಸ್ತಾರ ನಮ್ಗೆ ಲೋಕಲ್, ಅಂದ್ರೆ ಎಲ್ಲರ ಸಾರ್ವಜನಿಕರಿಗೆ.
ಹ್ಞೂ. ಹಾಂ ಹಾಂ ಹ್ಞೂ ರೀ.
ಇವಾಗ ಏನು ಗೊತ್ತಾಗಲ್ಲ ಅವ್ರಿಗೆ.
ಗೊತ್ತಾಗಲ್ಲಲ್ರಿ. ಇವಾಗ ಎಷ್ಟು ತೆಗಿಬೋದು ರೀ ಅಂದಾಜು ಆದಾಯ ಎಷ್ಟು ತೆಗಿಬೋದು?
ಇವಾಗ ಬಂದು ನಿಮ್ಗೆ 45 ಚೀಲ, ಅದರಲ್ಲಿ 15 ಚೀಲ ನಿಮ್ಗೆ ಇದನ್ನ ಮಾಡ್ಕೊಂಡು 15 ಚೀಲ ಅದೇ ಲೀಸ್ಗೆ ಕೊಡೋಣ.
ಹ್ಞೂ.
ಅಂದ್ರೆ ಸ್ವಂತ ಗದ್ದೆ ಮಾಡ್ಕೊಳೋರಿಗೆ ಸ್ವಂತ ಬಂಡವಾಳ ಯಾರು ಬಡ್ಡಿ ಕಟ್ಟಲಿಲ್ಲ ಅಂತಂದ್ರೆ ಅದಕ್ಕೆ ಓಕೆ, ಅವ್ರಿಗೆ ಓಕೆ, ಅವ್ರಿಗೆ ಯಾವಾಗಲೂ ಪ್ರಾಬ್ಲಮ್ ಇಲ್ಲ, ಅವಾಗೂ ಪ್ರಾಬ್ಲಮ್ ಇಲ್ಲ, ಇವಾಗೂ ಪ್ರಾಬ್ಲಮ್ ಏನಿಲ್ಲ ಅವ್ರಿಗೆ.
ಹಾಂ. ಹ್ಞೂ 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 ಹ್ಞೂ. ಹಾಂ ಹಾಂ ಹಾಂ.
ಇವರು ಲೀಸಿಗೆ ಮಾಡೋರಿಗೆ ಮಾತ್ರ ತುಂಬ ಪ್ರಾಬ್ಲಮ್.
ಲೀಸ್ ಮಾಡೋದು ತುಂಬ ಪ್ರಾಬ್ಲಮ್.
ಲೀಸಿಗೆ ಮಾಡೋರಿಗೆ ಯಾವಾಗಲೂ ಪ್ರಾಬ್ಲಮ್ಮೇ. ಅಂದರೆ ಫಸ್ಟು 4 ಇಯರ್ಸ್ ಬ್ಯಾಕ್ ಏನು ಭಾಳಷ್ಟು ವರ್ಷದಿಂದ ಮಾಡ್ಕೊತ ಬಂದಿದ್ರು ಯಜಮಾನ್ರು ಎಲ್ಲ, ಅವರೆಲ್ಲ ಲಾಸ್ ಆಗಿ ಹೊಲ ಮನೆ ಮಾರ್ಕೊಂಡವರು ಇದ್ದಾರೆ.
ಹೌದಲ್ರಿ? ಹಾಂ ಹಾಂ. ಓ, ಗದ್ದೆ ಮಾಡಿರಿ.
ಗದ್ದೆ ಮಾಡಿ ಲೀಸಿಗೆ ಮಾಡಿ ಹೊಲ ಮನೆ ಮಾರ್ಕೊಂಡವರು ಇದ್ದಾರೆ.
ಹಾಂ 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 ಹಾಂ.
ಇವತ್ತು ಅಲ್ಲಿಂದ ಲೀಸ್ ಕಡಿಮೆ ಮಾಡಬೇಕು ಅಂತೇಳಿ ಒಂದೊಂದು ಊರಲ್ಲಿ ಒಂದೊಂದು ಊರಲ್ಲಿ ಮಾಡ್ಕೊಂತ ಮಾಡ್ಕೊಂತ ಇವಾಗ ಪ್ರೆಸೆಂಟ್ 15 ಚೀಲಕ್ಕೆ ಬಂದಿದ್ದಾರೆ.
ಹ್ಞೂ. 15 ಚೀಲ ರೀ.
15 ಚೀಲಕ್ಕೆ ಅಂದ್ರೆ ಅಷ್ಟಕ್ಕೆ ಮುಂಚೆ 18, ಅಂದ್ರೆ ಆ ದಿನದಲ್ಲೇ 18 ಚೀಲ ಮಾಡಿದವರು ಇದ್ದಾರೆ.
ಹಾಂ. ಓ, 18 ಚೀಲ ಕೊಡ್ತಿದ್ರು.
18 ಚೀಲ ಕೊಡ್ತಿದ್ರು. ಇವಾಗ ಅದು ಲಾಸ್ ಆಗ್ತಾ ಇದೆ, ರೈತರಿಗೆ ಏನು ಉಳಿತಾ ಇಲ್ಲ ಅಂತೇಳಿ 15 ಚೀಲಕ್ಕೆ ಬಂದ್ರು.
ಹ್ಞೂ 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 ಹ್ಞೂ.
15 ಚೀಲಕ್ಕೆ ಬಂದ್ರಲ್ಲ, 15 ಚೀಲದಲ್ಲಿ ಕೂಡ ಇವ್ರಿಗೆ ಇವು ಹೊಸದಾಗಿ ಹಿಡ್ಕೊಂಡವ್ರಿಗೆ ಲಾಭ ಆಯ್ತು, ಹೊಸದಾಗಿ ಲೀಸ್ಗೆ ಹಿಡ್ಕೊಂಡವ್ರಿಗೆ ಲಾಭ ಆಯ್ತು.
ಹೊಸ್ದಾಗಿ ಹಿಡ್ಕೊಂಡ್ರೆ ಲಾಭ ಆಯ್ತು. ಓ, ಲಾಭ ಆಯಿತು. ಹಾಂ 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 ಹಾಂ.
ಹಳೆದವ್ರಿಗೆ ಎಲ್ಲರೂ ಲಾಸ್ ಆಗಿ ಹೊಲ ಮನೆ ಮಾರ್ಕೊಂಡವ್ರು ತುಂಬಾ ಜನ ಇದ್ದಾರೆ.
ಲಾಸಲ್ಲೇ ಇದೆ ರೀ. ಹ್ಞೂ. ಇವಾಗ ಅವಾಗ ಒಂದು 5,000 ರಿಂದ 6,000 ರೂಪಾಯಿ ಉಳಿತೈತೆ ರೀ ಒಂದು ಎಕರೆಗೆ.
ಹ್ಮ್ ಹ್ಮ್
ಇವಾಗ ಎಷ್ಟು ಉಳಿಬೋದು ರೀ ಸರ?
ಇವಾಗ ಇದೆ ಅಲ್ಲ ನಿಮ್ಗೆ, ಇವಾಗ ನೀವು 45 ಚೀಲ ಅಂತಂದ್ರೆ 2,000 ಹಿಡ್ಕೊಂಡ್ರು ಕೂಡ 82,000, 80, 90,000.
ಹ್ಞೂ ರೀ. 82,000. ಹಾಂ ಹಾಂ, 90,000. ಹಾಂ
90,000 ಅಂದ್ರೆ 40,000 ನಿಮ್ಗೆ ಇದಾಯ್ತು, ಖರ್ಚಾಯ್ತು.
ಹಾಂ, ಖರ್ಚಾಗತ್ತೆ ರೀ. ಹಾಂ.
40,000 ಖರ್ಚಾದ್ರೆ ಉಳಿದಿದ್ದು ನಿಮ್ಗೆ 50,000 ಸ್ವಂತ ಮಾಡ್ಕೊಳ್ಳೋರ್ಗೆ.
ಹ್ಞೂ. ಉಳ್ದೈತೆ. ಹಾಂ, ಸ್ವಂತ ಮಾಡ್ಕೊಳ್ಳೋ ಉಳಿತೈತೆ ರೀ 50,000 ರೂಪಾಯಿ.
ಇದರಲ್ಲಿ ಮತ್ತೆ ಒಂದು 20,000, ಇದು ನಿಮ್ಗೆ 30,000 ನಿಮ್ಗೆ ಲೀಸ್ ಕೊಟ್ಬಿಟ್ರೆ ನಿಮ್ಗೆ ಉಳಿಯೋದು 20,000ನೇ.
ಲೀಸ್ ಕೊಟ್ಬಿಟ್ರೆ, ಹಾಂ ಹಾಂ, 20,000 ರೂಪಾಯಿನ.
6 ತಿಂಗಳ ಕಷ್ಟಪಟ್ಟು ಒಂದ್ ಎಕರೆ ಮಾಡಿದ್ರೆ 20,000 ಇವತ್ತು ಮಾತ್ರ ಕಂಟಿನ್ಯೂಷನ್ ಅಲ್ಲಿ ಇವತ್ತು.
ಹಾಂ ಹಾಂ ಹಾಂ. ಇವತ್ತು. ಹಾಂ
ಇವತ್ತು ಇಷ್ಟಕ್ಕೆ ಮುಂಚೆ ಅಲ್ಲ, ಇವತ್ತು ಮಾತ್ರ.
ಇವತ್ತು. ಅಂದ್ರೆ ಏನಪ್ಪ, ಲೀಸಿ ಮಾಡ್ರೆ ಲಾಸ್ ಆಗ್ತಾರೆ. ಇವಾಗ ಏನಪ್ಪ ಅಂದ್ರೆ ಸ್ವಂತ ಮಾಡೋದ್ರೆ ಲಾಭ.
ಸ್ವಂತ ಮಾಡ್ಕೊಳ್ಳೋರಿಗೆ ಅವತ್ತು ಕಷ್ಟಪಟ್ಟು ಮಾಡ್ಕೊಳ್ಳೋರಿಗೆ ಸ್ವಂತ ಅವರು ಕಷ್ಟಪಟ್ಟು ಮಾಡೋರೆ.
ಹ್ಞೂ ಹ್ಞೂ ಹ್ಞೂ
ಏನಂದ್ರೆ ಈ ವಾತಾವರಣ ಅನುಕೂಲ ಮಾಡಬೇಕು.
ಹಾಂ, ಹೌದು ಹೌದು.
ಒಬ್ಬೊಬ್ಬರು ಒಂದೊಂದು ಒಂದೊಂದು ಸೈಕ್ಲೋನಲ್ಲಿ ಏನೋ ಮಳೆಗೆ ಸಿಕ್ಕು, ಏನೋ ಅಲ್ಲಿ ಇಲ್ಲಿ ಬಿದ್ದು ಲಾಸ್ ಮಾಡ್ಕೊಂಡವ್ರು ಬಹಳ ಜನ ಇದ್ದಾರೆ.
ಭಾಳ ಜನ ಇದಾರಲ್ರಿ.
ಇದು ಒಂದೇ ಪರಿಣಾಮ ಅಲ್ಲಲ್ಲ ನಿಮಗೆ, ಕ್ಲೈಮೇಟ್ ಮೇಲೆ ಹೋಗುತ್ತೆ.
ಕ್ಲೈಮೇಟ್ ಮೇಲೆ ಹೋಗುತ್ತೆ ರೀ.
ಬೆಳೆನೂ ಬೆಳಿಬೇಕು, ಎಲ್ಲದೂ ಸಹಕರಿಸ್ಬೇಕು, ಮಾರ್ಕೆಟ್ ಸಹಕರಿಸ್ಬೇಕು, ಲೇಬರ್ ಸಹಕರಿಸ್ಬೇಕು.
ಹಾಂ, ಹೌದು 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 ರೀ, ಹೌದು.
ಎಲ್ಲ ದರವೊಂದು ಕೂಡ್ಕೊಂಡ್ರೆ ಮಾತ್ರ
ಎಲ್ಲ ಸಹಕರಿಸಿ. ರೈತನ ಲಾಭ ಆಗುತ್ತೆ.
ರೈತನಿಗೆ ಲಾಭ ಅಷ್ಟು, ಇಲ್ಲಾಂದ್ರೆ ಲಾಭ ಏನಿಲ್ಲ.
Okay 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 sir, thanks sir, ಒಳ್ಳೆ ಮಾಹಿತಿ ಹಂಚ್ಕೊಂಡಿದ್ರಿ.
ನಮಸ್ಕಾರ.
ಹಾಂ, ನಮಸ್ಕಾರ ಸರ್.